ಶ್ರೀ ಗುರುಭ್ಯೋ ನಮಃ. ಶ್ರೀಮತೇ ರಾಮಾನುಜಾಚಾರ್ಯಾಯ ನಮಃ. ಮನೋಜವಂ ಮಾರುತಂ ತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ನೀರಾಂಜನ ಸಮಾಭಾಸಂ ರವಿಪುತ್ರಮಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ಚರಂ. ವೀಕ್ಷಕ ಸ್ನೇಹಿತರಲ್ಲಿ ಶ್ರೀ ಶ್ರೀನಿವಾಸ್ ಗುರೂಜಿ ನಮಸ್ಕಾರಾದಿಗಳನ್ನು ಮಾಡ್ತಾ, ಈ ದಿನ ಈ ಮಾರ್ಚ್ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಏನು ಫಲ ಇದೆ ಅದೆಲ್ಲವೂ ಸಹ ತಿಳ್ಕೊಂಡಿದ್ರಿ. ಕುಂಭರಾಶಿಗೆ ಏನು ಫಲ ಸಿಗುವಂಥದ್ದು, ಈಗ ಕುಂಭರಾಶಿಯ ಫಲಾಫಲಗಳೇನು ಅನ್ನೋದಕ್ಕೋಸ್ಕರವಾಗಿ ಈ ಮಕರ ರಾಶಿಗೆ ಅಧಿಪತಿಯಾದಂಥವನು ಶನಿಗ್ರಹ ಆದರೂ ಕುಂಭರಾಶಿಗೂ ಅಧಿಪತಿ ಶನಿಗ್ರಹನೇ ಆಗ್ತಾನೆ. ಆದರೆ ಮಕರ ರಾಶಿಯಲ್ಲಿದ್ದಂತಹ ಫಲಗಳು ಕುಂಭರಾಶಿಗಿಲ್ಲ. ಯಾಕೆ ಅಂದರೆ ಜನ್ಮದಲ್ಲಿ ಶನಿ ಇದ್ದಾನೆ, ಜನ್ಮದಲ್ಲಿಯೇ ಕುಜ ಇದ್ದಾನೆ, ಜನ್ಮದಲ್ಲಿಯೇ ಶುಕ್ರಗ್ರಹ ಇದ್ದಾನೆ, ಮತ್ತು ಎರಡನೇ ಮನೆಯಲ್ಲಿ ರವಿ ಮತ್ತು ರಾಹು ಇದ್ದಾನೆ, ಮೂರನೇ ಮನೆಯಲ್ಲಿ ಗುರು ಮತ್ತು ಬುಧ ಇದ್ದಾನೆ. ಕುಂಭರಾಶಿವರೆಗೆ ಅತ್ಯಂತ ಕೋಪವನ್ನು ಮಾಡ್ಕೊಳ್ತೀರಿ ನೀವು, ತಾಳ್ಮೆ ಕಡಿಮೆ, ಏನನ್ನು ಮಾಡಿದ್ರೂ ಸಹ ಬೇಗ ಸರ್ರಂತ ನೀವು ಕೋಪವನ್ನು ಮಾಡ್ಕೊಳ್ತೀರಿ, ಬೇಗ ರಿಯಾಕ್ಟ್ ಮಾಡಿಬಿಡ್ತೀರಿ. ಈಗ ಯಾವುದೋ ಒಂದು ವಿಚಾರಗಳು ಬಂದರೆ ಅದನ್ನು ಕೂಲಂಕುಷವಾಗಿ ಆಲೋಚನೆ ಮಾಡಿ ಅನಂತರದಿ ಹೇಳೋಣ ಅಂತ ಇಲ್ಲ, ನಿಮಗೆ ಈಗ ಬಂದಿದ್ದು ಸಡನ್ನಾಗಿ ಅದನ್ನು ಹೇಳ್ಬಿಡ್ಬೋದು. ಅದಕ್ಕೆ ನಿಷ್ಠೂರುಗಳನ್ನು ನೀವು ಅನುಭವಿಸ್ತೀರಿ, ಕೋಪಗಳನ್ನು ಮಾಡಿಕೊಂಡು ಶತ್ರುತ್ವಗಳನ್ನು ಬೆಳೆಸ್ಕೊಂಡಿರ್ತೀರಿ. ಜೊತೆಯಲ್ಲಿ ಆ ಶುಕ್ರ ಜೊತೆಯಲ್ಲಿ ಆ ಶನಿಯ ಜೊತೆಯಲ್ಲಿ ಶುಕ್ರ ಇರೋದ್ರಿಂದ ಹಣಕಾಸಿನ ದುಂದು ವೆಚ್ಚಗಳನ್ನು ಮಾಡ್ಕೊಳ್ತೀರಿ. ಆರೋಗ್ಯದ ವ್ಯತ್ಯಾಸಗಳು ಮತ್ತು ಮೋಸ ಹೋಗುವಂಥದ್ದು, ನಿಮ್ಮನ್ನು ತುಂಬ ಯಾಮಾರಿಸುವಂಥ ವ್ಯಕ್ತಿಗಳು ಸಿಗ್ತಾರೆ. ಬಹಳ ಜಾಗ್ರತೆಯಿಂದ ಇರಬೇಕಾಗ್ತದೆ. ಮದುವೆ ಮುಂಜಿಗಳ ಪ್ರಯತ್ನದಲ್ಲಿ ಬಹಳ ನೀವು ಸಮಸ್ಯೆನ ಅನುಭವಿಸ್ತಿರ್ತೀರಿ. ಈ ಮಾಸ ಪೂರ ಅದಿರುತ್ತೆ, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಜೊತೆಯಲ್ಲಿ ಅತ್ಯಂತ ಸೋಂಬೇರಿತನ, ತುಂಬ ನಿದ್ರೆ ಆವರಿಸ್ಕೊಳ್ಳುತ್ತೆ ನಿಮಗೆ. ಟೈಮ್ ಸಿಕ್ಕರೆ ಸಾಕು ತೂಗುಡಿಸ್ಬೇಕು, ನಿದ್ರೆ ಮಾಡಬೇಕು, ಈ ರೀತಿ ದೇಹಕ್ಕೆ ತುಂಬ ಸೋಂಬೇರಿತನ ಬಿದ್ದಿರುತ್ತೆ. ಬೆಳಗ್ಗೆ ಏಳೋದು ಲೇ ಲೇಟಾಗಿ ಎದ್ದೇಳ್ತೀರಿ, ಮಾಡುವಂಥ ವ್ಯವಹಾರಗಳು ತುಂಬ ಲೇಟಾಗಿ ಮಾಡ್ತೀರಿ, ತುಂಬ ಸೋಂಬೇರಿತನ. ಮನೆಯಲ್ಲಿ ಯಾವಾಗಲೂ ಸಹ ನಿಮ್ಮನ್ನು ಕಂಡ್ರೆ ದೊಡ್ಡವರು ಬೈಯುವಂಥದ್ದು, ಯಾವಾಗಲೂ ಏನಾದ್ರು ಕಿರಿಕಿರಿ ಮಾಡುವಂಥದ್ದು, ನಿಮಗೆ ಕೋಪ ಬರುವಂಥದ್ದು ಎಲ್ಲವೂ ಸಹ ಆಗ್ತಾ ಇರುತ್ತೆ. ಯಾಕೆಂದರೆ ನಿಮ್ಮ ಗ್ರಹಗತಿಗಳು ಅಷ್ಟು ಪ್ರಶಸ್ತವಾಗಿ ಇಲ್ಲ.
ಜೊತೆಯಲ್ಲಿ ನಿಮಗೆ ಸುಮ್ಮನೆ ನಡ್ಕೊಂಡು ಹೋಗ್ತಿದ್ರು ಸಹ ಎಡವು ಬೀಳುವಂಥ ಸನ್ನಿವೇಶಗಳು, ತರಚಿದ ಕಾಯಗಳು ಬೀಳುವಂಥದ್ದು, ಹೇಳುವಂಥದ್ದು ಓದುವಂಥ ಮಕ್ಕಳಿಗೆ ತುಂಬ ಡಿಸ್ಟರ್ಬ್ ಮಾಡುತ್ತೆ, ತುಂಬ ಡಿಸ್ಟರ್ಬ್ ಆಗುತ್ತೆ. ಕೆಲಸ ಮಾಡುವಂಥ ಜಾಗದಲ್ಲಿ ಸುಮ್ಮ ಸುಮ್ಮನೆ ಕಿರಿಕಿರಿ ಆಗುತ್ತೆ. ನಾವು ತಪ್ಪು ಮಾಡ್ದಲೇ ಇದ್ದರೂ ನಮಗೆ ತಪ್ಪಿನ ಹೊಣೆಗಾರಿಕೆಯನ್ನು ಅನುಭವಿಸುವಂಥದ್ದು, ಆಮೇಲೆ ಶತ್ರು ಬಾಧೆಗಳು, ಇದೆಲ್ಲವೂ ಸಹ ಇರುವಂಥದ್ದು ಕುಂಭರಾಶಿಗಿರುತ್ತೆ. ಕುಂಭರಾಶಿಯವರು ಅತ್ಯಂತ ಜಾಗ್ರತೆಯಿಂದ ಇರಬೇಕಾಗ್ತದೆ. ಈ ಮಾಸ ಪೂರ್ಣವಾಗಿ ಇದೇ ಇರುತ್ತೆ. ನಾನು ಹೇಳುವಂಥದ್ದು ಈ ಮಾರ್ಚ್ ತಿಂಗಳು ಸ್ವಲ್ಪ ಜಾಗ್ರತೆಯಿಂದ ಇರಿ. ಏಪ್ರಿಲಿಗೆ ಖಂಡಿತವಾಗಿ ಈ ಥರ ಈ ಪರಿಸ್ಥಿತಿ, ಈ ರೀತಿಯಾದಂತಹ ಭವಿಷ್ಯ ಇರೋದಿಲ್ಲ, ಬಹಳ ಬದಲಾವಣೆಗಳನ್ನು ನೋಡುತ್ತೆ. ಮಾರ್ಚ್ ತಿಂಗಳು ಕುಂಭರಾಶಿಯವರು ತುಂಬ ಜಾಗ್ರತೆಯನ್ನು ನಾವು ವಹಿಸಬೇಕಾಗ್ತದೆ. ನೀವು ಯಾವುದೇ ಒಂದು ಮದುವೆ ಮುಂಜಿ ವ್ಯವಹಾರಗಳನ್ನು ಮಾಡಬೇಕಾದ್ರೆ ತುಂಬ ಜಾಗೃತಿಯನ್ನು ವಹಿಸಬೇಕಾಗ್ತದೆ. ಇಲ್ಲವಾದರೆ ಎಡವಿ ಕೊಟ್ಟಂಥ ಮಾತಿಗೆ ಕಟ್ಟು ಬಿದ್ದು ಮುಂದಿನ ದಿನಗಳಲ್ಲಿ ಸಮಸ್ಯೆಗಳನ್ನು, ಸಂಕಷ್ಟಗಳನ್ನು ಅನುಭವಿಸ್ತೀರಿ. ಆದ್ದರಿಂದ ಬಹಳವಾದಂಥ ವಿಶ್ಲೇಷಣೆಯನ್ನು ಮಾಡಬೇಕು. ಯಾವುದೇ ಒಂದು ವರ ಬಂದರೆ, ಯಾವುದೇ ಒಂದು ಕನ್ಯೆ ಬಂದರೂ ಸಹ ಅವರ ಸಂಪೂರ್ಣವಾದ ವ್ಯವಹಾರಗಳನ್ನು ತೀರಿಸ್ಕೊಂಡು ಸಂಪೂರ್ಣವಾದಂಥ ಮಾಹಿತಿಗಳನ್ನು ಪಡ್ಕೊಂಡು ನಂತರದಲ್ಲಿ ಮದುವೆಗೆ ಪ್ರಯತ್ನ ಪಡಬೇಕು. ಅಥವಾ ಈ ಮಾಸವನ್ನು ನೀವು ಆದಷ್ಟು ಸಹ ಮುಂದಿನ ಮಾಸದಲ್ಲಿ ನಾವೆಲ್ಲ ವಿಚಾರಗಳನ್ನು ಹೇಳ್ತೀವಿ. ಈ ಮಾಸ ಬಂದು ಹುಡುಗಿ ನೋಡ್ಕೊಂಡೋಗಿ, ಹುಡುಗನ ನೋಡ್ಕೊಂಡೋಗಿ ಎಲ್ಲ ವಿಚಾರಗಳನ್ನು ತಿಳ್ಕೊಳ್ಳಿ. ಮುಂದಿನ ಮಾಸದಲ್ಲಿ ಬೇಕಾದ್ರೆ ಅದಕ್ಕೆ ಬೇರೆ ಮುಂದುವರಿಬೋದು. ಈ ಮಾಸದಲ್ಲಂತೂ ಈ ಕುಂಭರಾಶಿಯವರು ಮದುವೆ ವಿವಾಹ ವಿವಾಹ ವಿಚಾರಗಳನ್ನು ನಾನು ಹೇಳುವಂಥದ್ದು ಸ್ಥಗಿತ ಮಾಡಿದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾ, ವಿಶೇಷವಾದಂತಹ ಈ ದಿನಗಳಲ್ಲಿ ನೀವು ಮಾಡಬೇಕಾಗಿರುವಂಥದ್ದು ಹನುಮಂತನ ಪ್ರಾರ್ಥನೆ, ಆಂಜನೇಯನ ಪ್ರಾರ್ಥನೆ, ಶನಿಮಾತ್ಮನ ಪ್ರಾರ್ಥನೆ. ನಿಮ್ಗೆ ಯಾಕೆಂದರೆ ಶನಿ ದೋಷ ತುಂಬ ಇದೆ, ಜೊತೆಯಲ್ಲಿ ಸುಮಾರು ಗ್ರಹಗತಿಗಳ ದೋಷಗಳಿರುತ್ತೆ. ಆದ್ದರಿಂದ ನೀವು ಮಾಡಬೇಕಾದಂಥ ಎಲ್ಲಿ ಶಿವನ ದೇವಸ್ಥಾನ ಸಿಗುತ್ತೆ, ಎಲ್ಲಿ ಹನುಮಂತನ ದೇವಸ್ಥಾನ ಸಿಗುತ್ತೆ, ಎಲ್ಲಿ ಶನಿಮಾತ್ಮನ ದೇವಸ್ಥಾನ ಸಿಗುತ್ತೆ, ಅರ್ಚನೆ ಹೋಗ್ಬೇಕಾದ್ರೆ ಸ್ವಲ್ಪ ಎಳ್ಬತ್ತಿ ಹಚ್ಚುವಂಥದ್ದು ಅದನ್ನೆಲ್ಲವೂ ಸಹ ಅಭ್ಯಾಸ ಮಾಡ್ಕೊಳ್ಳಿ, ಅನುಕೂಲವಾಗುತ್ತೆ ಅಂತ ಹೇಳ್ತಾ, ಮುಂದಿನ ಮಾಸದಲ್ಲಿ ಯಾವ ರೀತಿಯಲ್ಲಿರುತ್ತೆ ಕುಂಭರಾಶಿಯವರಿಗೆ ನಾನು ಹೇಳುವಂಥದ್ದು ಹಂಡ್ರೆಡ್ ಪರ್ಸೆಂಟ್ ಮುಂದಿನ ಮಾಸದಲ್ಲಿ ಅನುಕೂಲವಾಗುವಂಥ ಮಾಸ ಖಂಡಿತವಾಗಿ ನಿಮಗೆ ಏಪ್ರಿಲ್ ಸಿಗುತ್ತೆ ಅಂತ ಹೇಳ್ತಾ, ಆ ಮಾಸದಲ್ಲಿ ನಿಮಗೆ ಸಂಪೂರ್ಣವಾದಂಥ ಮಾಹಿತಿನ ಕೊಡ್ತೀನಿ ಅಂತ ಹೇಳ್ತಾ, ಈ ಮಾಸದ ಕುಂಭರಾಶಿಯ ಜ್ಯೋತಿಷದ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತೇವೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.